Republic kannada ದಲ್ಲಿ ಮತ್ತೊಂದು ಸೂಪರ್ ಎಕ್ಸ್ಕ್ಲೂಸಿವ್. ಮಟ್ಟಣ್ಣನವರ್ ಮಾಯಾಜಾಲದಲ್ಲಿ ಸಿಲುಕಿದ್ರ Sujatha Bhat. ಸುಜಾತಾ ಮುಂದೆಯೂ ಈಗಾಗಲೇ ಯಾವ ರೀತಿ ಕತೆ ಕಟ್ಟಿದ್ರು ತಿಮರೋಡಿ ಗ್ಯಾಂಗ್. ಎಸ್ಐಟಿಯಿಂದ ಸುಜಾತಾ ಮೊಬೈಲ್ ಸೀಸ್, ರಿಪಬ್ಲಿಕ್ ಮುಂದೆ ಕಣ್ಣೀರು. ಅವ್ರು ದುಡ್ಡು ಕೊಟ್ರು, ಇವ್ರು ದುಡ್ಡು ಕೊಟ್ರು, ಅದಕ್ಕಾಗಿ ನಾನು ಮಾಡಿದೆ ಅಂತ ಹೇಳ್ತಾರೆ. ಯಾರು ದುಡ್ಡು ಕೊಟ್ರು, ನನ್ನ ಮೊಬೈಲ್ ಸೀಸ್ ಮಾಡಿ ಬರಿಗೈಯಲ್ಲಿ ನನ್ನ ಕಳಿಸಿದ್ದಾರೆ ಅಂತ ಇವ್ರು ಹೇಳ್ತಿದ್ದಾರೆ. ಇದಕ್ಕಿಂತ ಮುಂಚೆ ಏನಾಯ್ತು Sujatha Bhat ಅದ್ರ ಬಗ್ಗೆಯೂ ಕೂಡ ಈಗಾಗಲೇ ಹೇಳ್ತಾ ಇದ್ದಾರೆ. ತಿಮರೋಡಿ ಮನೆಯಲ್ಲಿದ್ದದ್ದು ಈ ಒಂದ್ ಮೂರ್ ಜನ ನನಗೆ ಈಗ ಹೇಳಕ್ ಹೇಳಿದ್ರು, ಅದಕ್ಕೆ ನಾನು ಈ ರೀತಿ ಹೇಳಿದೆ, ಎಲ್ಲವೂ ಕೂಡ ಸುಳ್ಳು, ನನಗೆ Ananya Bhat ಅನ್ನುವ ಮಗಳೇ ಇಲ್ಲ ಅಂತ ಇದೇ Republic kannada ಸ್ಟುಡಿಯೋದಲ್ಲಿ Sujatha Bhat ಒಪ್ಕೊಂಡ್ರು. ಜಗತ್ ಜಾಹೀರಾಯ್ತು. ಈಗ ಇವತ್ತು ಮುಂದುವರೆದು ಇನ್ನೂ ಒಂದು ಹೆಜ್ಜೆ ಮಾತಾಡಿದವರು, ಈ ಷಡ್ಯಂತ್ರದ ಭಾಗ ಈ ಷಡ್ಯಂತ್ರದ ಭಾಗವಾಗಿ ನಾನಿನ್ನಿರೋದಿಲ್ಲ, ನನಗೂ ಅವರಿಗೂ ಸಂಬಂಧ ಇಲ್ಲ ಅಂತ ಹೇಳಿರೋದು.
ಮಾಡಿದ್ದೀನಿ. ಇನ್ನು ದುಡ್ಡಿಗೋಸ್ಕರ ಇದು ಮಾಡ್ತಾರೆ. ಏನ್ ದುಡ್ಡು? ಯಾರು ದುಡ್ಡು ಕೊಟ್ಟಿದ್ದಾರೆ ನನಗೆ? ನಾನು ಬರೀ ಕೈಯಲ್ಲಿ ಬಂದು ನನ್ನ ಮೊಬೈಲ್ ಅನ್ನು ಸೀಸ್ ಮಾಡಿದ್ದಾರೆ. ಹಾಗೆ ಅವರಿಗೆ ನಾನು ಮನಪೂರ್ವಕವಾಗಿ ಅವ್ರು ಏನ್ ಕೇಳಿದ್ದಾರೆ ಅಷ್ಟನ್ನು ನಾನು ಮನಪೂರ್ವಕವಾಗಿ ಅವರು ಕೇಳಿದ ಇದಕ್ಕೆಲ್ಲ ಆ ವಸ್ತುಗಳನ್ನೆಲ್ಲ ಕೊಟ್ಟಿದ್ದೀನಿ. ಯಾಕಂದ್ರೆ ನನ್ನಿಂದ ಏನು ತಪ್ಪಾಗಿಲ್ಲ. ಯಾರು ಇದು ಮಾಡಿದಾರೆ ಅವರಿಗೆ ಅದು ಆಗೋದು. ನನಗೆ ಈ ಸ್ಥಿತಿ ಬರ್ತದೆ ಅಥವಾ ನಂಗೆ ಈ ಸಿಚುವೇಶನ್ ಕೊಡ್ತಾರೆ ಅನ್ನೋದು ನನಗೂ ಗೊತ್ತಿಲ್ಲ. ನಾನು ಸ್ವಲ್ಪ ನನ್ನ ಟೈಮ್ ಚೆನ್ನಾಗಿಲ್ಲ ಅನ್ನುವಂಥದ್ದನ್ನ ಮಾತ್ರ ನಾನು ಇವಾಗ ಹೇಳ್ಬೇಕು ಅಷ್ಟೇ.
ಇವರು ಕೂಡ ಒಪ್ಕೊಂಡ್ರು, ಯಾರು ಗಿರೀಶ್ ಮಟ್ಟಣ್ಣವರ್ ಕೂಡ ಒಪ್ಕೊಂಡ್ರು, ಹೌದು ನಾವು ಅವ್ರನ್ನ ಕರ್ಕೊಂಡು ಡೆಲ್ಲಿ ಕೂಡ ಹೋಗಿದ್ವಿ ಅಂತ ಹೇಳಿ ಅವರು ಒಪ್ಕೊಂಡ್ರು. ಜಯಂತ್ ಅವರು ಕೂಡ ಒಪ್ಕೊಂಡ್ರು.
ಒಪ್ಕೊಂಡಿದಾರೋ ಬಿಟ್ಟಿದಾರೋ ನನಗೆ ಬೇಡ ಸರ್. ನಾನಂತೂ ನಾನು ಇದರಿಂದ ಹೊರಗಡೆ ಬಂದಿದ್ದೀನಿ. ಈ ಒಂದು ವೃತ್ತ, ಈ ಕೂಪದಿಂದ ನಾನು ಹೊರಗಡೆ ಬಂದಿದ್ದೀನಿ. ನನ್ನನ್ನು ಯಾರು ಇದು ಮಾಡೋದು ಬೇಡ. ಯಾರ್ಯಾರು ಏನೇನ್ ಮಾಡಿದಾರೋ ಅವರವರ.
Republic kannada ದಲ್ಲಿ ಮತ್ತೊಂದು ಸೂಪರ್ ಎಕ್ಸ್ಕ್ಲೂಸಿವ್. ಮಟ್ಟಣ್ಣನವರ್ ಮಾಯಾಜಾಲದಲ್ಲಿ ಸಿಲುಕಿದ್ರ Sujatha Bhat. ಸುಜಾತಾ ಮುಂದೆಯೂ ಈಗಾಗಲೇ ಯಾವ ರೀತಿ ಕತೆ ಕಟ್ಟಿದ್ರು ತಿಮರೋಡಿ ಗ್ಯಾಂಗ್. ಎಸ್ಐಟಿಯಿಂದ ಸುಜಾತಾ ಮೊಬೈಲ್ ಸೀಸ್, ರಿಪಬ್ಲಿಕ್ ಮುಂದೆ ಕಣ್ಣೀರು. ಅವ್ರು ದುಡ್ಡು ಕೊಟ್ರು, ಇವ್ರು ದುಡ್ಡು ಕೊಟ್ರು, ಅದಕ್ಕಾಗಿ ನಾನು ಮಾಡಿದೆ ಅಂತ ಹೇಳ್ತಾರೆ. ಯಾರು ದುಡ್ಡು ಕೊಟ್ರು, ನನ್ನ ಮೊಬೈಲ್ ಸೀಸ್ ಮಾಡಿ ಬರಿಗೈಯಲ್ಲಿ ನನ್ನ ಕಳಿಸಿದ್ದಾರೆ ಅಂತ ಇವ್ರು ಹೇಳ್ತಿದ್ದಾರೆ. ಇದಕ್ಕಿಂತ ಮುಂಚೆ ಏನಾಯ್ತು Sujatha Bhat ಅದ್ರ ಬಗ್ಗೆಯೂ ಕೂಡ ಈಗಾಗಲೇ ಹೇಳ್ತಾ ಇದ್ದಾರೆ. ತಿಮರೋಡಿ ಮನೆಯಲ್ಲಿದ್ದದ್ದು ಈ ಒಂದ್ ಮೂರ್ ಜನ ನನಗೆ ಈಗ ಹೇಳಕ್ ಹೇಳಿದ್ರು, ಅದಕ್ಕೆ ನಾನು ಈ ರೀತಿ ಹೇಳಿದೆ, ಎಲ್ಲವೂ ಕೂಡ ಸುಳ್ಳು, ನನಗೆ Ananya Bhat ಅನ್ನುವ ಮಗಳೇ ಇಲ್ಲ ಅಂತ ಇದೇ Republic kannada ಸ್ಟುಡಿಯೋದಲ್ಲಿ Sujatha Bhat ಒಪ್ಕೊಂಡ್ರು. ಜಗತ್ ಜಾಹೀರಾಯ್ತು. ಈಗ ಇವತ್ತು ಮುಂದುವರೆದು ಇನ್ನೂ ಒಂದು ಹೆಜ್ಜೆ ಮಾತಾಡಿದವರು, ಈ ಷಡ್ಯಂತ್ರದ ಭಾಗ ಈ ಷಡ್ಯಂತ್ರದ ಭಾಗವಾಗಿ ನಾನಿನ್ನಿರೋದಿಲ್ಲ, ನನಗೂ ಅವರಿಗೂ ಸಂಬಂಧ ಇಲ್ಲ ಅಂತ ಹೇಳಿರೋದು.
ಮಾಡಿದ್ದೀನಿ. ಇನ್ನು ದುಡ್ಡಿಗೋಸ್ಕರ ಇದು ಮಾಡ್ತಾರೆ. ಏನ್ ದುಡ್ಡು? ಯಾರು ದುಡ್ಡು ಕೊಟ್ಟಿದ್ದಾರೆ ನನಗೆ? ನಾನು ಬರೀ ಕೈಯಲ್ಲಿ ಬಂದು ನನ್ನ ಮೊಬೈಲ್ ಅನ್ನು ಸೀಸ್ ಮಾಡಿದ್ದಾರೆ. ಹಾಗೆ ಅವರಿಗೆ ನಾನು ಮನಪೂರ್ವಕವಾಗಿ ಅವ್ರು ಏನ್ ಕೇಳಿದ್ದಾರೆ ಅಷ್ಟನ್ನು ನಾನು ಮನಪೂರ್ವಕವಾಗಿ ಅವರು ಕೇಳಿದ ಇದಕ್ಕೆಲ್ಲ ಆ ವಸ್ತುಗಳನ್ನೆಲ್ಲ ಕೊಟ್ಟಿದ್ದೀನಿ. ಯಾಕಂದ್ರೆ ನನ್ನಿಂದ ಏನು ತಪ್ಪಾಗಿಲ್ಲ. ಯಾರು ಇದು ಮಾಡಿದಾರೆ ಅವರಿಗೆ ಅದು ಆಗೋದು. ನನಗೆ ಈ ಸ್ಥಿತಿ ಬರ್ತದೆ ಅಥವಾ ನಂಗೆ ಈ ಸಿಚುವೇಶನ್ ಕೊಡ್ತಾರೆ ಅನ್ನೋದು ನನಗೂ ಗೊತ್ತಿಲ್ಲ. ನಾನು ಸ್ವಲ್ಪ ನನ್ನ ಟೈಮ್ ಚೆನ್ನಾಗಿಲ್ಲ ಅನ್ನುವಂಥದ್ದನ್ನ ಮಾತ್ರ ನಾನು ಇವಾಗ ಹೇಳ್ಬೇಕು ಅಷ್ಟೇ.
ಇವ್ರು ಕೂಡ ಒಪ್ಕೊಂಡ್ರು, ಯಾರು ಗಿರೀಶ್ ಮಟ್ಟಣ್ಣನವರ್ ಕೂಡ ಒಪ್ಕೊಂಡು ಹೌದು ನಾವು ಅವ್ರನ್ನ ಕರ್ಕೊಂಡು ಡೆಲ್ಲಿ ಕೂಡ ಹೋಗಿದ್ವಿ ಅಂತ ಹೇಳಿ ಅವರು ಒಪ್ಕೊಂಡ್ರು. ಜಯಂತ್ ಅವರು ಕೂಡ ಒಪ್ಕೊಂಡ್ರು.
ಒಪ್ಕೊಂಡಿದಾರೋ ಬಿಟ್ಟಿದಾರೋ ನನಗೆ ಬೇಡ ಸರ್. ನಾನಂತೂ ನಾನು ಇದರಿಂದ ಹೊರಗಡೆ ಬಂದಿದ್ದೀನಿ. ಈ ಒಂದು ವೃತ್ತ, ಈ ಕೂಪದಿಂದ ನಾನು ಹೊರಗಡೆ ಬಂದಿದ್ದೀನಿ. ನನ್ನನ್ನು ಯಾರು ಇದು ಮಾಡೋದು ಬೇಡ. ಯಾರ್ಯಾರು ಏನೇನ್ ಮಾಡಿದಾರೋ ಅವ್ರವ್ರ
Republic kannada ದಲ್ಲಿ ಮತ್ತೊಂದು ಸೂಪರ್ ಎಕ್ಸ್ಕ್ಲೂಸಿವ್. ಮಟ್ಟಣ್ಣನವರ್ ಮಾಯಾಜಾಲದಲ್ಲಿ ಸಿಲುಕಿದ್ರ Sujatha Bhat. ಸುಜಾತಾ ಮುಂದೆಯೂ ಈಗಾಗಲೇ ಯಾವ ರೀತಿ ಕತೆ ಕಟ್ಟಿದ್ರು ತಿಮರೋಡಿ ಗ್ಯಾಂಗ್. ಎಸ್ಐಟಿಯಿಂದ ಸುಜಾತಾ ಮೊಬೈಲ್ ಸೀಸ್, ರಿಪಬ್ಲಿಕ್ ಮುಂದೆ ಕಣ್ಣೀರು. ಅವ್ರು ದುಡ್ಡು ಕೊಟ್ರು, ಇವ್ರು ದುಡ್ಡು ಕೊಟ್ರು, ಅದಕ್ಕಾಗಿ ನಾನು ಮಾಡಿದೆ ಅಂತ ಹೇಳ್ತಾರೆ. ಯಾರು ದುಡ್ಡು ಕೊಟ್ರು, ನನ್ನ ಮೊಬೈಲ್ ಸೀಸ್ ಮಾಡಿ ಬರಿಗೈಯಲ್ಲಿ ನನ್ನ ಕಳಿಸಿದ್ದಾರೆ ಅಂತ ಇವ್ರು ಹೇಳ್ತಿದ್ದಾರೆ. ಇದಕ್ಕಿಂತ ಮುಂಚೆ ಏನಾಯ್ತು? Sujatha Bhat ಅದ್ರ ಬಗ್ಗೆಯೂ ಕೂಡ ಈಗಾಗಲೇ ಹೇಳ್ತಾ ಇದ್ದಾರೆ. ತಿಮರೋಡಿ ಮನೆಯಲ್ಲಿದ್ದದ್ದು ಈ ಒಂದ್ ಮೂರ್ ಜನ ನನಗೆ ಈಗ ಹೇಳಕ್ ಹೇಳಿದ್ರು, ಅದಕ್ಕೆ ನಾನು ಈ ರೀತಿ ಹೇಳಿದೆ, ಎಲ್ಲವೂ ಕೂಡ ಸುಳ್ಳು, ನನಗೆ Ananya Bhat ಅನ್ನುವ ಮಗಳೇ ಇಲ್ಲ ಅಂತ ಇದೇ Republic kannada ಸ್ಟುಡಿಯೋದಲ್ಲಿ Sujatha Bhat ಒಪ್ಕೊಂಡ್ರು. ಜಗತ್ ಜಾಹೀರಾಯ್ತು. ಈಗ ಇವತ್ತು ಮುಂದುವರೆದು ಇನ್ನೂ ಒಂದು ಹೆಜ್ಜೆ ಮಾತಾಡಿದವರು, ಈ ಷಡ್ಯಂತ್ರದ ಭಾಗ ಈ ಷಡ್ಯಂತ್ರದ ಭಾಗವಾಗಿ ನಾನಿನ್ನಿರೋದಿಲ್ಲ, ನನಗೂ ಅವರಿಗೂ ಸಂಬಂಧ ಇಲ್ಲ ಅಂತ ಹೇಳಿರೋದು.
ಮಾಡಿದ್ದೀನಿ. ಇನ್ನು ದುಡ್ಡಿಗೋಸ್ಕರ ಇದು ಮಾಡ್ತಾರೆ. ಏನ್ ದುಡ್ಡು? ಯಾರು ದುಡ್ಡು ಕೊಟ್ಟಿದ್ದಾರೆ ನನಗೆ? ನಾನು ಬರೀ ಕೈಯಲ್ಲಿ ಬಂದು ನನ್ನ ಮೊಬೈಲ್ ಅನ್ನು ಸೀಸ್ ಮಾಡಿದ್ದಾರೆ. ಹಾಗೆ ಅವರಿಗೆ ನಾನು ಮನಪೂರ್ವಕವಾಗಿ ಅವ್ರು ಏನ್ ಕೇಳಿದ್ದಾರೆ ಅಷ್ಟನ್ನು ನಾನು ಮನಪೂರ್ವಕವಾಗಿ ಅವರು ಕೇಳಿದ ಇದಕ್ಕೆಲ್ಲ ಆ ವಸ್ತುಗಳನ್ನೆಲ್ಲ ಕೊಟ್ಟಿದ್ದೀನಿ. ಯಾಕಂದ್ರೆ ನನ್ನಿಂದ ಏನು ತಪ್ಪಾಗಿಲ್ಲ. ಯಾರು ಇದು ಮಾಡಿದಾರೆ ಅವರಿಗೆ ಅದು ಆಗೋದು. ನನಗೆ ಈ ಸ್ಥಿತಿ ಬರ್ತದೆ ಅಥವಾ ನಂಗೆ ಈ ಸಿಚುವೇಶನ್ ಕೊಡ್ತಾರೆ ಅನ್ನೋದು ನನಗೂ ಗೊತ್ತಿಲ್ಲ. ನಾನು ಸ್ವಲ್ಪ ನನ್ನ ಟೈಮ್ ಚೆನ್ನಾಗಿಲ್ಲ ಅನ್ನುವಂಥದ್ದನ್ನ ಮಾತ್ರ ನಾನು ಇವಾಗ ಹೇಳ್ಬೇಕು ಅಷ್ಟೇ.
ಇವ್ರು ಕೂಡ ಒಪ್ಕೊಂಡ್ರು, ಯಾರು ಗಿರೀಶ್ ಮಟ್ಟಣ್ಣನವರ್ ಕೂಡ ಒಪ್ಕೊಂಡು ಹೌದು ನಾವು ಅವ್ರನ್ನ ಕರ್ಕೊಂಡು ಡೆಲ್ಲಿ ಕೂಡ ಹೋಗಿದ್ವಿ ಅಂತ ಹೇಳಿ ಅವರು ಒಪ್ಕೊಂಡ್ರು. ಜಯಂತ್ ಅವರು ಕೂಡ ಒಪ್ಕೊಂಡ್ರು.
ಒಪ್ಕೊಂಡಿದಾರೋ ಬಿಟ್ಟಿದಾರೋ ನನಗೆ ಬೇಡ ಸರ್. ನಾನಂತೂ ನಾನು ಇದರಿಂದ ಹೊರಗಡೆ ಬಂದಿದ್ದೀನಿ. ಈ ಒಂದು ವೃತ್ತ, ಈ ಕೂಪದಿಂದ ನಾನು ಹೊರಗಡೆ ಬಂದಿದ್ದೀನಿ. ನನ್ನನ್ನು ಯಾರು ಇದು ಮಾಡೋದು ಬೇಡ. ಯಾರ್ಯಾರು ಏನೇನ್ ಮಾಡಿದಾರೋ ಅವ್ರವ್ರ.
Republic kannada ದಲ್ಲಿ ಮತ್ತೊಂದು ಸೂಪರ್ ಎಕ್ಸ್ಕ್ಲೂಸಿವ್. ಮಟ್ಟಣ್ಣನವರ್ ಮಾಯಾಜಾಲದಲ್ಲಿ ಸಿಲುಕಿದ್ರ Sujatha Bhat. ಸುಜಾತಾ ಮುಂದೆಯೂ ಈಗಾಗಲೇ ಯಾವ ರೀತಿ ಕತೆ ಕಟ್ಟಿದ್ರು ತಿಮರೋಡಿ ಗ್ಯಾಂಗ್. ಎಸ್ಐಟಿಯಿಂದ ಸುಜಾತಾ ಮೊಬೈಲ್ ಸೀಸ್, ರಿಪಬ್ಲಿಕ್ ಮುಂದೆ ಕಣ್ಣೀರು. ಅವ್ರು ದುಡ್ಡು ಕೊಟ್ರು, ಇವ್ರು ದುಡ್ಡು ಕೊಟ್ರು, ಅದಕ್ಕಾಗಿ ನಾನು ಮಾಡಿದೆ ಅಂತ ಹೇಳ್ತಾರೆ. ಯಾರು ದುಡ್ಡು ಕೊಟ್ರು, ನನ್ನ ಮೊಬೈಲ್ ಸೀಸ್ ಮಾಡಿ ಬರಿಗೈಯಲ್ಲಿ ನನ್ನ ಕಳಿಸಿದ್ದಾರೆ ಅಂತ ಇವ್ರು ಹೇಳ್ತಿದ್ದಾರೆ. ಇದಕ್ಕಿಂತ ಮುಂಚೆ ಏನಾಯ್ತು? Sujatha Bhat ಅದ್ರ ಬಗ್ಗೆಯೂ ಕೂಡ ಈಗಾಗಲೇ ಹೇಳ್ತಾ ಇದ್ದಾರೆ. ತಿಮರೋಡಿ ಮನೆಯಲ್ಲಿದ್ದದ್ದು ಈ ಒಂದ್ ಮೂರ್ ಜನ ನನಗೆ ಈಗ ಹೇಳಕ್ ಹೇಳಿದ್ರು, ಅದಕ್ಕೆ ನಾನು ಈ ರೀತಿ ಹೇಳಿದೆ, ಎಲ್ಲವೂ ಕೂಡ ಸುಳ್ಳು, ನನಗೆ Ananya Bhat ಅನ್ನುವ ಮಗಳೇ ಇಲ್ಲ ಅಂತ ಇದೇ Republic kannada ಸ್ಟುಡಿಯೋದಲ್ಲಿ Sujatha Bhat ಒಪ್ಕೊಂಡ್ರು. ಜಗತ್ ಜಾಹೀರಾಯ್ತು. ಈಗ ಇವತ್ತು ಮುಂದುವರೆದು ಇನ್ನೂ ಒಂದು ಹೆಜ್ಜೆ ಮಾತಾಡಿದವರು, ಈ ಷಡ್ಯಂತ್ರದ ಭಾಗ ಈ ಷಡ್ಯಂತ್ರದ ಭಾಗವಾಗಿ ನಾನಿನ್ನಿರೋದಿಲ್ಲ, ನನಗೂ ಅವರಿಗೂ ಸಂಬಂಧ ಇಲ್ಲ ಅಂತ ಹೇಳಿರೋದು.
ಮಾಡಿದೀನಿ. ಇನ್ನು ದುಡ್ಡಿಗೋಸ್ಕರ ಇದು ಮಾಡ್ತಾರೆ. ಏನ್ ದುಡ್ಡು? ಯಾರು ದುಡ್ಡು ಕೊಟ್ಟಿದ್ದಾರೆ ನನಗೆ? ನಾನು ಬರೀ ಕೈಯಲ್ಲಿ ಬಂದು ನನ್ನ ಮೊಬೈಲ್ ಅನ್ನು ಸೀಸ್ ಮಾಡಿದ್ದಾರೆ. ಆಗ್ಲಿ, ಅವರಿಗೆ ನಾನು ಮನಪೂರ್ವಕವಾಗಿ ಅವ್ರು ಏನ್ ಕೇಳಿದ್ದಾರೆ ಅಷ್ಟನ್ನು ನಾನು ಮನಪೂರ್ವಕವಾಗಿ ಅವರು ಕೇಳಿದ ಇದಕ್ಕೆಲ್ಲ ಆ ವಸ್ತುಗಳನ್ನೆಲ್ಲ ಕೊಟ್ಟಿದ್ದೀನಿ. ಯಾಕಂದ್ರೆ ನನ್ನಿಂದ ಏನು ತಪ್ಪಾಗಿಲ್ಲ. ಯಾರು ಇದು ಮಾಡಿದಾರೆ ಅವರಿಗೆ ಅದು ಆಗೋದು. ನನಗೆ ಈ ಸ್ಥಿತಿ ಬರ್ತದೆ ಅಥವಾ ನಂಗೆ ಈ ಸಿಚುವೇಶನ್ ಕೊಡ್ತಾರೆ ಅನ್ನೋದು ನನಗೂ ಗೊತ್ತಿಲ್ಲ. ನಾನು ಸ್ವಲ್ಪ ನನ್ನ ಟೈಮ್ ಚೆನ್ನಾಗಿಲ್ಲ ಅನ್ನುವಂಥದ್ದನ್ನ ಮಾತ್ರ ನಾನು ಇವಾಗ ಹೇಳ್ಬೇಕು ಅಷ್ಟೇ.
ಇವ್ರು ಕೂಡ ಒಪ್ಕೊಂಡ್ರು, ಯಾರು ಗಿರೀಶ್ ಮಟ್ಟಣ್ಣನವರ್ ಕೂಡ ಒಪ್ಕೊಂಡು ಹೌದು ನಾವು ಅವ್ರನ್ನ ಕರ್ಕೊಂಡು ಡೆಲ್ಲಿ ಕೂಡ ಹೋಗಿದ್ವಿ ಅಂತ ಹೇಳಿ ಅವರು ಒಪ್ಕೊಂಡ್ರು. ಜಯಂತ್ ಅವರು ಕೂಡ ಒಪ್ಕೊಂಡ್ರು.
ಒಪ್ಕೊಂಡಿದಾರೋ ಬಿಟ್ಟಿದಾರೋ ನನಗೆ ಬೇಡ ಸರ್. ನಾನಂತೂ ನಾನು ಇದರಿಂದ ಹೊರಗಡೆ ಬಂದಿದ್ದೀನಿ. ಈ ಒಂದು ವೃತ್ತ, ಈ ಕೂಪದಿಂದ ನಾನು ಹೊರಗಡೆ ಬಂದಿದ್ದೀನಿ. ನನ್ನನ್ನು ಯಾರು ಇದು ಮಾಡೋದು ಬೇಡ. ಯಾರ್ಯಾರು ಏನೇನ್ ಮಾಡಿದಾರೋ ಅವ್ರವ್ರ.